ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ನಾ ಕ್ಯಾಮ್ರಾ ತೆಗಿತೀನಿ, ವಿಡಿಯೋ ತೆಗಿತಿದ್ದೀನಿ ನೋಡಕ. ನೀನಿದ್ದು ನಾನು ಹೊಡೆಯಲ್ಲ. ದುಡ್ಡು ಹಾಕು. ಓಕೆ, ಬರುತ್ತೆ.
ಇವತ್ತಿನ ದಿವಸ ಮೊಳಕಾಲ್ಮೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದ NY Gopalakrishnaji ಅವರ 72ನೇ ಹುಟ್ಟುಹಬ್ಬವನ್ನು ಸರಳದಿಂದ ಸರ್ಕಾರಿ ಖಾಸಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಕೊಡುವುದರ ಮೂಲಕ ಹಾಗೂ ವಿಕಲಚೇತನರಿಗೆ ಹಣ್ಣು ಹಂಪಲು ಕೊಡುವುದರ ಮೂಲಕ ನಾವು ಸರಳತೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಹಾಗೂ ಮುಂದಿನ ದಿನಗಳಲ್ಲಿ ದೇವರವರಿಗೆ ಆಯುಷು, ಆರೋಗ್ಯ ಹಾಗೂ ಉನ್ನತ ಅಧಿಕಾರಕ್ಕೆ ತಗೊಂಡು ಹೋಗ್ಲಿ ಅಂತೇಳಿ ನಾವೆಲ್ಲ ಕಾರ್ಯಕರ್ತರು ಆಶಿಸುತ್ತಾ.